ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ಆರೋಪಿ Darshan ಪ್ರತಿನಿತ್ಯ ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಕನಿಷ್ಠ ಸೌಲಭ್ಯವೂ ಸಿಗದೆ ಸರಿಯಾಗಿ ನಿದ್ದೆ, ವಾಕ್ ಮಾಡದೆ ಒದ್ದಾಡ್ತಿದ್ದಾರೆ. ಸವಲತ್ತು ಬಗ್ಗೆ ವಿಚಾರಣೆ ನಡೆಸಿದ ಕೋರ್ಟ್ ಅಕ್ಟೋಬರ್ ಒಂಬತ್ತಕ್ಕೆ ಆದೇಶ ಕಾಯ್ದಿರಿಸಿದೆ. ನ್ಯಾಯಾಲಯದಲ್ಲಿ ನಡೆದ ವಾದ ಪ್ರತಿವಾದದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಜೈಲಿನಲ್ಲಿ ಸೌಲಭ್ಯ ನೀಡ್ತಿಲ್ಲ ಎಂದು ದಚ್ಚು ಆರೋಪ. ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಬಂದಿಯಾಗಿರುವ ನಟ Darshan ಜೈಲಿನಲ್ಲಿ ನಿತ್ಯ ನರಕ ಅನುಭವಿಸುತ್ತಿದ್ದಾರೆ. ನಿದ್ದೆ ಮಾಡಲು ಸರಿಯಾಗಿ ಹಾಸಿಗೆ, ದಿಂಬು ಇಲ್ಲ. ಅಲ್ಲದೆ ವಾಕಿಂಗ್ ಮಾಡಲು ಹೆಚ್ಚಿನ ಸ್ಥಳ ನೀಡಿಲ್ಲವೆಂದ ಜೈಲಾಧಿಕಾರಿಗಳ ವಿರುದ್ಧ Darshan ಆರೋಪ ಮಾಡಿದ್ದಾರೆ. ಈಗಾಗಲೇ ಕೋರ್ಟ್ ಸೂಚನೆ ನೀಡಿದ್ರೂ ನನಗೆ ಯಾವುದೇ ಸೌಲಭ್ಯ ನೀಡ್ತಿಲ್ಲ ಎಂದು ಜೈಲಾಧಿಕಾರಿಗಳ ವಿರುದ್ಧ ದಾಸ ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಸಂಬಂಧ ಜೈಲಿನ ಸೂಪರಿಂಟೆಂಡೆಂಟ್ ಕೋರ್ಟ್ಗೆ ರಿಪೋರ್ಟ್ ಸಲ್ಲಿಕೆ ಮಾಡಿದ್ದಾರೆ. ಅರವತ್ನಾಲ್ಕನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಇಂದು ವಿಚಾರಣೆ ನಡೆದಿದ್ದು, ಜೈಲಿನಲ್ಲಿ ಸರಿಯಾದ ಸೌಲಭ್ಯ ಕೊಡ್ತಿಲ್ಲ ಎಂದು Darshan ಪರ ವಕೀಲರಾದ ಸುನಿಲ್ ಪ್ರಬಲವಾಗಿ ವಾದ ಮಂಡಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬಂದಿಯಾಗಿರುವ ದರ್ಶನ್ಗೆ ಜೈಲಾಧಿಕಾರಿಗಳು ಕನಿಷ್ಠ ಸೌಲಭ್ಯಗಳನ್ನ ಕೂಡ ಕೊಡ್ತಿಲ್ಲ. ಜೈಲಿಗೆ ಎಷ್ಟು ವಿಐಪಿಗಳು ಹೋಗಿ ಬಂದ್ರು, ಅವರಿಗೆಲ್ಲ ಇದೇ ರೀತಿ ಸೆಕ್ಯೂರಿಟಿ ಕೊಡ್ತಿದ್ರಾ ಎಂದು Darshan ಪರ ವಕೀಲ ಸುನಿಲ್ ಪ್ರಶ್ನೆ ಮಾಡಿದ್ದಾರೆ. ದರ್ಶನ್ಗೆ ನಾವು ಚಿನ್ನದ ಮಂಚ ಕೇಳಿದ್ವಾ, ಇವರು ಬರೀ ಲೋಟ ತಟ್ಟೆ ಕೊಟ್ಟಿದ್ದಾರೆ. ದರ್ಶನ್ಗೆ ಮಾತ್ರ ಯಾಕೆ ಇಷ್ಟೊಂದು ಸೆಕ್ಯೂರಿಟಿ? ನೋಡೋಣ ಸ್ವಾಮಿ ಎಷ್ಟು ದಿನ ಅದೇ ಸೆಲ್ನಲ್ಲಿ ಇರ್ತಾರೋ ಎಂದು ವಕೀಲರಾದ ಸುನಿಲ್ ಅಸಮಾಧಾನದಿಂದಲೇ ವಾದ ಮಂಡಿಸಿದ್ದಾರೆ. ದೇಶದಲ್ಲಿ ಅದೆಷ್ಟು ಆರೋಪಿಗಳಿಗೆ ಎಷ್ಟು ಸೆಕ್ಯೂರಿಟಿ ಕೊಡ್ತಾರೆ ಹೇಳಿ? ಕ್ವಾರಂಟೈನ್ ಸೆಲ್ನಲ್ಲಿ ಹದಿನಾಲ್ಕು ದಿನ ಇರ್ತಾರೆ ಅಷ್ಟೇ. ಆದ್ರೆ ಇವರು ಇನ್ನು ಅದೆಷ್ಟು ದಿನ ಇರಬೇಕು ಅಂತಿದ್ದಾರೋ ಗೊತ್ತಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ನ್ಯಾಯನ. ರೇಪಿಸ್ಟ್ ಉಮೇಶ್ ರೆಡ್ಡಿಗೆ ಎಷ್ಟು ಸೌಲಭ್ಯವನ್ನ ನೀಡಿದ್ದಾರೆ ಗೊತ್ತಾ? ಐಷಾರಾಮಿ ಸೌಲಭ್ಯ ನೀಡಿದ್ದಾರೆ. ಬೇಕಿದ್ರೆ ಅದರ ದಾಖಲೆಗಳು ಕೊಡ್ತೀನಿ ಎಂದು ನಟನ ಪರ ವಕೀಲ ಸುನೀಲ್ ಕೋರ್ಟ್ನಲ್ಲಿ ವಾದಿಸಿದ್ರು. ಮಧ್ಯ ಪ್ರವೇಶಿಸಿದ ಜಡ್ಜ್, ಇದಕ್ಕೆಲ್ಲ ನಮಗೆ ಈಗ ಟೈಮ್ ಇಲ್ಲ, ಬೇರೆ ಕೆಲಸ ಇದೆ, ನಿಮ್ಗೆ ಏನ್ ಬೇಕೋ ಅದನ್ನ ಮಾತ್ರ ಕೇಳಿ ಎಂದ್ರು. ಅಕ್ಟೋಬರ್ ಒಂಬತ್ತಕ್ಕೆ ದಿಂಬು ಹಾಸಿಗೆ ಭವಿಷ್ಯ. ಎಸ್ಪಿಪಿ ಹೇಗಿರಬೇಕು ಎಂದು ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿದೆ. ಕೋರ್ಟ್ ಆದೇಶ ಪಾಲಿಸದಿದ್ದಾಗ ನೋವಾಗುತ್ತೆ ಎಂದು ವಕೀಲರಾದ ಸುನೀಲ್ ವಾದವನ್ನ ಮಾಡ್ತಾ ಇದ್ದಂತೆ ಎಸ್ಪಿಪಿ ಕೂಡ ಪ್ರತಿವಾದವನ್ನ ಆರಂಭಿಸಿದ್ರು. ಏನೂ ಕೊಟ್ಟಿಲ್ಲ, ಕೊಡಬೇಕು ಹೇಳಲಿ, ಏನೂ ಕೊಡದಿದ್ರೂ ಪರವಾಗಿಲ್ಲ, ಏನಾಗುತ್ತದೋ ಆಗಲಿ ಎಂದು ವಾದವನ್ನ ಮಂಡಿಸುತ್ತಾರೆ. Darshan ಪರ ವಕೀಲ ಸುನಿಲ್ ಹಾಗೂ ಎಸ್ಪಿಪಿ ಪ್ರಸನ್ನಕುಮಾರ್ ವಾದವನ್ನ ಪ್ರತಿವಾದವನ್ನ ಆಲಿಸಿದ ಜಡ್ಜ್ ಅಕ್ಟೋಬರ್ ಒಂಬತ್ತಕ್ಕೆ ಆದೇಶ ಕಾಯ್ದಿರಿಸಿದ್ದಾರೆ.
ಜೈಲಲ್ಲಿರುವ ಪತಿ ನೆನೆದ ವಿಜಯಲಕ್ಷ್ಮಿ. ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಜಾಲತಾಣದಲ್ಲಿ ಆಕ್ಟಿವ್ ಆಗಿದ್ದು ಪತಿಯ ಜೊತೆಗಿನ ಹಳೆಯ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಜೈಲು ಪಾಲಾಗಿರುವ ನಟ ದರ್ಶನ್ ಅವರನ್ನ ನೆನಪಿಸಿಕೊಂಡು ಥೈಲ್ಯಾಂಡ್ ಟ್ರಿಪ್ ಮಾಡಿದ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಥೈಲ್ಯಾಂಡ್ ಥ್ರೂ my lens ಎಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ. ವಿಜಯಲಕ್ಷ್ಮಿ ಹಂಚಿಕೊಂಡಿರುವ ಫೋಟೋ ನೋಡಿ ಅಭಿಮಾನಿಗಳು ಖುಷಿಪಟ್ಟಿದ್ದು, ಆದಷ್ಟು ಬೇಗ ಇದೇ ತರ ಖುಷಿಯಾಗಿರುವ ಸಮಯ ಬರಲಿ, ಈ ಜೋಡಿ ಮೇಲೆ ಯಾರ ಕೆಟ್ಟ ಕಣ್ಣು ಬೀಳದೇ ಇರಲಿ ಎಂದು ಹಾರೈಸಿದ್ದಾರೆ. ಒಟ್ಟಿನಲ್ಲಿ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿರುವ ಕಾಟೇರ ಹಾಸಿಗೆ ದಿಂಬಿಗಾಗಿ ಅಂಗಲಾಚುತ್ತಿದ್ದಾರೆ. ಮತ್ತೊಂದೆಡೆ ಪತಿ ದರ್ಶನ್ ನೆನೆದು ವಿಜಯಲಕ್ಷ್ಮಿ ಫೋಟೋ ಶೇರ್ ಮಾಡಿದ್ದಾರೆ. ಅಭಿಮಾನಿಗಳು ಸಹ ದರ್ಶನ್ ಆರೋಪ ಮುಕ್ತರಾಗಿ ಹೊರಬರಲಿ ಎಂದು ಹಾರೈಸುತ್ತಿದ್ದು, ಅಕ್ಟೋಬರ್ ಒಂಬತ್ತರಂದಾದರೂ ದಾಸನಿಗೆ ಹಾಸಿಗೆ ದಿಂಬು ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Varalakshmi L, bureau report, Karnataka News Beat, Bengaluru.